ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಕಲಘಟಗಿ ಗೋವಿನ ಜೋಳ ಬೆಲೆ ಕುಸಿದಿರುವುದರಿಂದ ರೈತರಿಗೆ ಆರ್ಥಿಕವಾಗಿ ಸಮಸ್ಯೆ ಎದುರಿಸುವಂತಾಗಿದೆ. ಕೂಡಲೇ ತಾಲೂಕಿನಲ್ಲಿ ಖರೀದಿ ಕೇಂದ್ರ ಆರಂಭಿಸುವ ಕುರಿತು ವಿಧಾನ ಪರಿಷತ್ ಮಾಜಿ ಸದಸ್ಯ ನಾಗರಾಜ್ ಚಬ್ಬಿಯವರ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸಲು ಒತ್ತಾಯಿಸಿ ಪಟ್ಟಣದ ಆಂಜನೇಯ ಸರ್ಕಲ್ ಬಳಿ ಬಿಜೆಪಿ ವತಿಯಿಂದ ನಡೆದ ಪ್ರತಿಭಟನೆ ಸಭೆಯಲ್ಲಿ ಅವರು ಮಾತನಾಡಿದರು. ಕೇಂದ್ರ ಸರ್ಕಾರ ಈಗಾಗಲೇ ಬೆಂಬಲ ಬೆಲೆ ಘೋಷಿಸಿದ್ದು ಇರುತ್ತದೆ, ಆದರೆ ರಾಜ್ಯ ಸರ್ಕಾರ ಮಾತ್ರ ರೈತರ ಬೆಲೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಕುರ್ಚಿಗಾಗಿ ಸರ್ಕಸ್ ನಡೆಸುತ್ತಿದ್ದಾರೆ. ಸಚಿವ ಸಂತೋಷ್ ಲಾಡ್ ಸಾಹೇಬರು ಚುನಾವಣಾ ಸಮಯದಲ್ಲಿ ಮಾತ್ರ ರೈತರ ಬಗ್ಗೆ ಎಲ್ಲಾ ಸಹಾಯ ಸಹಕಾರ ಮಾಡುತ್ತೇನೆ ಎಂದು ಕ್ಷೇತ್ರದ ಬಗ್ಗೆ ಮತದಾನದ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂಡಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬಿಜೆಪಿ ಮುಖಂಡರಾದ ರಾಘವೇಂದ್ರ ಗೌಡ್ ಪಾಟೀಲ್ ಮಾತನಾಡಿ, ರೈತರು ಗೋವಿನ ಜೋಳ ಬಿತ್ತುವಾಗ ಮಾಡಿದ ಕರ್ತೃ ಗೊಬ್ಬರ ಕಳೆ ಎಣ್ಣೆ ಎಲ್ಲಾ ಸೇರಿದರೆ ಈಗ ಸಿಗುವ ದರ ಬಹಳ ಕಡಿಮೆ ಇದೆ ಎಂದು ರೈತರನ್ನು ನೇರವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡುತ್ತಿದೆ. ಬಿಜೆಪಿ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷ ನಿಂಗಪ್ಪ ಸುತ್ತುಗಟ್ಟಿ, ಜಯತೀರ್ಥ ಕಟ್ಟಿ ಮಾತನಾಡಿದರು. ಷಣ್ಮುಖ ಗುರಿಕಾರ್, ಬಸವರಾಜ್ ಕುಂದಗೋಳ್ಮಠ್, ಎಲ್ಲಾರಿ ಸಿಂದೆ, ಗೀತಾ ಮರ್ಲಿಂಗನವರ್, ಕಲ್ಲಪ್ಪ ಪುಟ್ಟಪ್ಪನವರ್, ಬಸವರಾಜ್, ಸುರೇಶ್ ಗೋಕುಲ್, ಶ್ರೀಕಾಂತ್ ಪಾಟೀಲ್, ಶಿವಲಿಂಗಪ್ಪ ಎಲಿವಾಳ್, ಪರಶುರಾಮ್ ಅನ್ನಪ್ಪ ಓಲೇಕಾರ್ ಇನ್ನಿತರರು ರೈತರ ಹೋರಾಟದಲ್ಲಿ ಸತತವಾಗಿ ನಿಮ್ಮ ಬೆನ್ನೆಲುಬಾಗಿ ನಾವು ನಿಮ್ಮ ಮುಂದೆ ಇದ್ದೇವೆ ಎಂದು ಮಾತನಾಡಿ ಹೇಳಿದರು.
ನಾಗರಾಜಣ್ಣ ಚಬ್ಬಿ ಅವರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪಣ್ಣ ಸುತ್ತಗಟ್ಟಿ ಅವರೇ, ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಸವರಾಜ್ ಕುಂದಗೋಳಮಠ ಅವರೇ ಮತ್ತು ಜಯತೀರ್ಥ ಕಟ್ಟಿ ಅಣ್ಣವರೇ, I C Gokul ಅವರೇ ಮತ್ತು ಗೀತಕ್ಕ ಮರ್ಲಿಂಗಣ್ಣವರೇ, ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ಲಾರಿ ಶಿಂದೆ ಅವರೇ, ಯಲ್ಲಪ್ಪಣ್ಣನವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಯಾವತ್ತೂ ಉಪಸ್ಥಿತ ಇತ ಇರ್ತಕ್ಕಂಥ ಗೌರವಾನ್ವಿತ ಎಲ್ಲ.
ಅಧಿಕಾರಿ ಮಟ್ಟ ಬಂದ್ ಮಾಡ್ತೀವಿ. ಮೆಹರ್ಬಾನ್ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಕಲಘಟಗಿ. ಮಾನ್ಯರೇ, ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕುರಿತು ತುರ್ತು ತಡೆಯುವ ಮತ್ತು ಬೆಳೆಹಾನಿ ಪರಿಹಾರ ಘೋಷಣೆ ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕಲಘಟಗಿ ತಾಲೂಕಿನ ಎಲ್ಲ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬೆಳೆದಿರುವ ಮೆಕ್ಕೆಜೋಳ ಸರಿಯಾದ ಬೆಲೆ ಇಲ್ಲ, ಇಳುವರಿ ಇಲ್ಲ. ಇದರಿಂದ ಬಹಳ ಸಮಸ್ಯೆಯನ್ನು ರೈತರು ಅನುಭವಿಸುವಂತಾಗಿದೆ. ದಲ್ಲಾಳಿಗಳು ಬೇಕಾಬಿಟ್ಟಿ ಖರೀದಿ ಮಾಡುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ರೈತರ ನೆರವಿಗೆ ತಕ್ಷಣ ಬಂದು ಕೇಂದ್ರ ಸರ್ಕಾರ ನಿಗದಿ
ವರದಿ Madesh Hulmani, K J news India ವಾಹಿನಿ, ಕಲಘಟಗಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.